ತಮಾಷೆಗೆ ನಾನು ಹೇಳ್ತೇನೆ, ಬೆಂಗಳೂರು ಒಂದು ಕಡೆ ಎನ್ನಡ, ಇನ್ನೊಂದು ಕಡೆ ಏಮಂಡ, ಇವೆರಡರ ಮಧ್ಯೆ ಕನ್ನಡ ಗಡಗಡ. ಅದಕ್ಕೆ ಅವ್ರು ಯಾವಾಗ್ಲೂ ಮಾತಾಡ್ಬೇಕದನ್ನ ಬಡಬಡ. ಅರ್ಥ ಆಯ್ತಾ? ನಾನು ಎಷ್ಟೋ ಸಾರಿ ನಾನು ನಮ್ಮ ತಂದೆ ಜೊತೆ ಬಂದು ದೇವನಗೊಂದಿ ಸಂತೆಯಲ್ಲಿ ವ್ಯಾಪಾರ ಮಾಡಿದ ನೆನಪುಗಳು ನನಗಿದೆ. ಜಗತ್ತಲ್ಲಿ ಒಂದೊಂದು ಊರಲ್ಲಿ ಒಂದೊಂದು ಸಂತೆ ನಡೀತದೆ. ಅಲ್ಲಿಂದ ನಾವು ವೀಕ್ಷಣೆ ಮಾಡ್ಕೊಂಡು ಬಂದಾಗ ಆ ಮಕ್ಕಳು ಈರುಳ್ಳಿ ಉಡ್ಡೆ, ಬದನೆಕಾಯಿ ಉಡ್ಡೆ, ಎಲ್ಲ ತಿಂಡಿ ತಿನಿಸುಗಳು, ಸೊಪ್ಪುಗಳು, ಇದೆಲ್ಲವನ್ನ ಈ ಮಕ್ಕಳಿಗೆ ಒಂದು ರೀತಿ ಜಾಗೃತಿಯನ್ನ ಮೂಡಿಸುವಂತ, ವ್ಯಕ್ತಿತ್ವ ವಿಕಸನ ಮಾಡುವಂತ ಒಂದು ಕಾರ್ಯಕ್ರಮ ಇದು. ನಮ್ಮ ಕಾಲೇಜಿನಲ್ಲೂ ನಾವು ಜಾನಪದ ಜಾತ್ರೆ ಅಂತ ಪ್ರತಿ ವರ್ಷ ಮಾಡ್ತೇವೆ. ಇದೇ ರೀತಿ ದೊಡ್ಡ ಮಟ್ಟದಲ್ಲಿ ಅಲ್ಲಿ ಆಯೋಜಿಸ್ತೀವಿ. ಇದನ್ನೆಲ್ಲ ಆಗ್ಲೇ ಹರೀಶ್ ಸರ್ ಹೇಳ್ತಾ ಇದ್ರು ಮಕ್ಕಳ ಹಕ್ಕುಗಳ ಬಗ್ಗೆ. ನೀವು ದೊಡ್ಡ ದೊಡ್ಡ ದೇಶದ ನಾಯಕರು, ಮೊನ್ನೆ ತಾನೇ 26ನೇ ತಾರೀಕು ಸಂವಿಧಾನದ ಅನುಷ್ಠಾನವನ್ನ ದಿನವನ್ನ ಆಚರಣೆ ಮಾಡಿದೀವಿ. ನೋಡೋಣ, ಇನ್ನ ನೀವು 7ನೇ ಕ್ಲಾಸ್ ತನಕ ಓದ್ತಾ ಇರೋ ಮಕ್ಕಳು ಕೆಲವು ವಿಚಾರಗಳು ನಿಮ್ಗೆ ಗೊತ್ತಿಲ್ಲದೆ ಇರಬಹುದು. ದೇಶಕ್ಕೆ ಸಂವಿಧಾನವನ್ನ ಬರೆದು ಕೊಟ್ಟವರು ಯಾರು? ಡಾಕ್ಟರ್ BR Ambedkar ಅವರು. ವೆರಿ ಗುಡ್ ಮಕ್ಕಳ. ಸ್ವಾತಂತ್ರ್ಯ ಬಂದಿದ್ ಯಾವಾಗ ನಮ್ಗೆ? 1947. ಗಣರಾಜ್ಯೋತ್ಸವ ದಿನ ಯಾವಾಗ? ಜನವರಿ 26. ಕನ್ನಡ ರಾಜ್ಯೋತ್ಸವ ಯಾವಾಗ? ನವೆಂಬರ್ 1, ಇಡೀ ಮಾಸ. ಆಯ್ತಾ? ಕನ್ನಡ ಭಾರತ ದೇಶದ ಈ ರಾಷ್ಟ್ರ ಹಬ್ಬಗಳಲ್ಲಿ ನಾವು ಒಂದು ಧ್ವಜವನ್ನ ಹಾರಿಸ್ತೇವೆ, ರಾಷ್ಟ್ರ ಧ್ವಜ. ಎಷ್ಟು ಬಣ್ಣಗಳಿವೆ? ತ್ರಿವರ್ಣ ಧ್ವಜ. ಆದ್ರೆ ಕನ್ನಡ ರಾಜ್ಯೋತ್ಸವಕ್ಕೆ ಆಚರಣೆ ಮಾಡುವಾಗ ಹಾರಿಸುವ ಬಾವುಟಕ್ಕೆ ಎಷ್ಟು ಬಣ್ಣಗಳಿವೆ? ಯಾವುದು? ಹಳದಿ ಮತ್ತು ಕೆಂಪು. ಹಳದಿ ಶಾಂತಿಯ ಸಂಕೇತ, ಕೆಂಪು ಧೈರ್ಯದ ಸಂಕೇತ. ಅದರಲ್ಲೂ ನಮ್ಗೆ ವಿಶೇಷವಾಗಿ ಹೆಣ್ಮಕ್ಳಿಗೆ ಬಹಳ ಪ್ರಾಮುಖ್ಯವಾದಂತದ್ದು. ಯಾರದೇ ಮನೆಗೆ ಹೋದ್ರೂ ನಾವು ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ ತಗೊಂಡೋಗಿ ಅಂತ ಹೇಳ್ತೀವಿ. ಆ ಮಾ ರಾಮಮೂರ್ತಿ ಅನ್ನೋರು ಅದಕ್ಕೆ ನಮಗೆ ಆ ಒಂದು ಬಾವುಟವನ್ನ ಕೊಟ್ಟಿದ್ದಾರೆ. ಮಕ್ಕಳೇ, ಒಂದು ಮಾತು, ಯಾಕಂದ್ರೆ ನಾನು ಹೇಳ್ತಾ ಹೋದ್ರೆ ಒಂದಕ್ಕೊಂದು ಜೋಡಣೆ ಇದೆ. ಹಿರಿಯರು ಸುಮಾರು ಜನ ಇದ್ದೀರಿ. ನಮ್ಮ ಅಜ್ಜ ಅಜ್ಜಂದ್ರು, ಅಜ್ಜಿಯರು, ಹಿರಿಯರು ನಮ್ಗೊಂದು ಮಾತು ಹೇಳ್ಕೊಟ್ಟಿದ್ದಾರೆ, ಹಾಸಿಗೆ ಇದ್ದಷ್ಟು. Very good. ಹಳ್ಳಿ ಮಕ್ಳು. ಆಮೇಲೆ ನನಗೆ ಬಹಳ ಖುಷಿ ಹಳ್ಳಿ ಮಕ್ಕಳನ್ನ ಭೇಟಿಯಾದಾಗ. ಈ ಬೆಂಗಳೂರು ಶಾಲೆ ಮಕ್ಕಳನ್ನ ಭೇಟಿಯಾದಾಗ ಕೇಳ್ತೇನೆ, ಇಂಗ್ಲಿಷ್ ನೋಡೋಣ, ನಿಮಗೂ ಪ್ರಶ್ನೆ. ಇಂಗ್ಲಿಷ್ ಅಲ್ಲಿ ಆಲ್ಫಾಬೆಟ್ಸ್ ಎಷ್ಟಿದೆ? 20. Very good. Kannada ವರ್ಣಮಾಲೆಯಲ್ಲಿ ಅಕ್ಷರಗಳು ಎಷ್ಟಿವೆ?
49. Very good. ಸಮಯ ಇದ್ರೆ ನಾನು ನಿನ್ನೆ ತಾನೇ ತನಕ ಕನ್ನಡದ ಪ್ರಾಮುಖ್ಯತೆಯನ್ನು ವರ್ಣಿಸ್ತಾ ಇದ್ದೆ. ಸಮಯ ಇದ್ರೆ ನೋಡೋಣ ಕೊನೆಯಲ್ಲಿ. ಆದ್ರೆ ಮಕ್ಕಳ, ಎಷ್ಟೋ ಬೆಂಗಳೂರು ಮಕ್ಕಳನ್ನ ನಾನು ಭೇಟಿಯಾದಾಗ ಕೇಳ್ತೇನೆ, ಇಂಗ್ಲಿಷ್ ಆಲ್ಫಾಬೆಟ್ಸ್ ಕರೆಕ್ಟ್ ಆಗಿ ಹೇಳ್ತಾರೆ, ಕನ್ನಡದ ವರ್ಣಮಾಲೆಗಳು 49 ಅವ್ರಿಗೆ ಪೂರ್ಣ ಗೊತ್ತಿರೋದಿಲ್ಲ. ಯಾಕೆ ಅಂದ್ರೆ ಬರೀ ಇಂಗ್ಲಿಷ್ ಮಯ. ತಪ್ಪಿಲ್ಲ, ಆದರೆ ಕೊನೆಗೆ ಶಾಲೆಯಲ್ಲಿ ಇಂಗ್ಲಿಷ್ ಓದಿದ್ರು ಮನೆಯಲ್ಲಾದರೂ ಕನ್ನಡ ಭಾಷೆಯನ್ನ ಉಪಯೋಗಿಸ್ಬೇಕು. ಯಾಕೆಂದ್ರೆ ಮನುಷ್ಯ ಮೂರು ಋಣಗಳನ್ನ ತೀರಿಸ್ಬೇಕಂತೆ: ಮಾತೃ ಋಣ, ಮಾತೃಭೂಮಿಯ ಋಣ, ಮಾತೃಭಾಷೆಯ ಋಣ. ನಮ್ಮ ಭಾಷೆಯ ಬಗ್ಗೆ ನಮಗೆ ಅಭಿಮಾನ ಇರಬೇಕು. ನೀವೇನೋ ಹಳ್ಳಿ ಮಕ್ಕಳು, ಕನ್ನಡ ಮಾಧ್ಯಮದ ಶಾಲೆ, ಕನ್ನಡದಲ್ಲಿ ಓದ್ತೀರಿ, ಕನ್ನಡದಲ್ಲಿ ಬರೀತೀರಿ, ಕನ್ನಡವನ್ನ ವ್ಯವಹರಿಸ್ತೀರಿ. ಆದ್ರೆ ಬೆಂಗಳೂರಿನ ಕೆಲವು ಭಾಗಗಳಿಗೆ ಹೋಗ್ಬಿಟ್ರೆ 5%ರಷ್ಟು ಕನ್ನಡ ಮಾತಾಡೋರು ಇರಲ್ಲ.